ಭಾರತದಲ್ಲಿ ಪುರುಷರ ಪ್ರವೇಶ ನಿರ್ಬಂಧಿಸಿರೋ ದೇವಸ್ಥಾನಗಳು ಹಲವಿದೆ. ಪುರುಷರು ಈ ದೇವಸ್ಥಾನಗಳಿಗೆ ಹೋಗುವಂತಿಲ್ಲ. ಹಾಗಾಗಿ ಆ ದೇವಸ್ಥಾನಗಳು ಯಾವುದು, ಕರ್ನಾಟಕದಲ್ಲೂ ಅಂತಹ ದೇವಸ್ಥಾನವಿದೆಯಾ, ಈ ಬಗ್ಗೆ ಮಾಹಿತಿ ಇಲ್ಲಿದೆ, ಬನ್ನಿ ತಿಳ್ಕೊಳ್ಳೋಣ. ಭಾರತ ಪುಣ್ಯಭೂಮಿ, ಹಲವು ದೇವಸ್ಥಾನಗಳು ಇಲ್ಲಿವೆ. ಆ ದೇವಸ್ಥಾನಗಳಿಗೆ ತನ್ನದೇ ಆದ ಇತಿಹಾಸವಿದೆ. ಬಹುತೇಕ ಜನರು ದೇವರನ್ನ ನಂಬ್ತಾರೆ, ಪೂಜಿಸ್ತಾರೆ. ಆದರೆ ಭಾರತದಲ್ಲಿರೋ ಕೆಲವು ದೇವಸ್ಥಾನಗಳಲ್ಲಿ ಪುರುಷರಿಗೆ ಮಾತ್ರ ಪ್ರವೇಶವಿದೆ. ಕೆಲವು ದೇವಸ್ಥಾನಗಳಿಗೆ ಮಹಿಳೆಯರ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಇದು ಆ ದೇವಸ್ಥಾನದ ರೂಪುರೇಷೆಯನ್ನ ಮತ್ತು ಗತಕಾಲದಲ್ಲಿ ಅಡಕವಾಗಿರೋ ಕೆಲವು ಸಂಗತಿಯನ್ನ ಆಧರಿಸಿರುತ್ತೆ. ಅದಕ್ಕೆ ಉದಾಹರಣೆ ಎಂದರೆ ಕೇರಳದಲ್ಲಿರೋ ಶಬರಿಮಲೆ ದೇವಸ್ಥಾನ. ಅಷ್ಟು ಮಾತ್ರವಲ್ಲದೆ ಭಾರತದಲ್ಲಿ ಪುರುಷರ ಪ್ರವೇಶ ನಿರ್ಬಂಧಿಸಿರೋ ದೇವಸ್ಥಾನಗಳು ಹಲವಿದೆ. ಪುರುಷರು ಈ ದೇವಸ್ಥಾನಗಳಿಗೆ ಹೋಗುವಂತಿಲ್ಲ. ಹಾಗಾಗಿ ಈ ದೇವಸ್ಥಾನಗಳು ಯಾವುದು, ಕರ್ನಾಟಕದಲ್ಲೂ ಅಂತಹ ದೇವಸ್ಥಾನವಿದೆಯಾ, ಬನ್ನಿ ತಿಳ್ಕೋಣ. ಮೊದಲನೇದು ಅಟ್ಟುಕಲ್ ಭಗವತಿ ದೇವಸ್ಥಾನ. ದೇವರ ನಾಡು ಕೇರಳದಲ್ಲಿರೋ ಅಟ್ಟುಕಲ್ ಭಗವತಿ ದೇವಸ್ಥಾನಕ್ಕೆ ಪುರುಷರು ಪ್ರವೇಶಿಸುವಂತಿಲ್ಲ. ಇಲ್ಲಿನ ಬಹುಮುಖ್ಯವಾದ ಹಬ್ಬವಾದ ಅಟ್ಟುಕಲ್ ಪೊಂಗಲ್ ಸಮಯದಲ್ಲಿ ದೇವಾಲಯದಲ್ಲಿ ಸಾವಿರಾರು ಮಹಿಳಾ ಭಕ್ತರು ಸೇರುತ್ತಾರೆ. ಎಷ್ಟರ ಮಟ್ಟಿಗೆ ಮಹಿಳೆಯರು ಪ್ರವೇಶಿಸುತ್ತಾರೆಂದರೆ ಗಿನ್ನಿಸ್ ರೆಕಾರ್ಡ್ನಲ್ಲೂ ಸ್ಥಾನ ಪಡೆದಿದ್ದಾರೆ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಹತ್ತು ದಿನಗಳ ಕಾಲ ಉತ್ಸವ ನಡೆಯುತ್ತೆ. ನೆಕ್ಸ್ಟು ಭಗವಾನ್ ಬ್ರಹ್ಮ ದೇವಸ್ಥಾನ. ಇದು ರಾಜಸ್ಥಾನದಲ್ಲಿರೋ ಅಪರೂಪ ದೇವಸ್ಥಾನ. ಭಗವಾನ್ ಬ್ರಹ್ಮ ದೇವರ ದೇವಸ್ಥಾನವಾಗಿರೋ ಈ ದೇವಸ್ಥಾನದಲ್ಲಿ ವಿವಾಹಿತ ಪುರುಷರು ಪ್ರವೇಶಿಸದಂತೆ ನಿರ್ಬಂಧಿಸಲಾಗಿದೆ. ಪ್ರಧಾನ ದೇವರು ಪುರುಷನಾದರೂ ಇಲ್ಲಿಗೆ ಮಹಿಳೆಯರು ಹೆಚ್ಚು ಪ್ರವೇಶಿಸುತ್ತಾರೆ. ಈ ದೇವಸ್ಥಾನ ತನ್ನದೇ ಆದ ನಿಯಮವನ್ನ ಹೊಂದಿದೆ. ಬ್ರಹ್ಮನು ತನ್ನ ಹೆಂಡತಿ ಸರಸ್ವತಿ ದೇವಿಯೊಂದಿಗೆ ಯಜ್ಞವನ್ನ ಮಾಡಬೇಕಾಗಿತ್ತು. ಆದರೆ ಈ ಕಾರ್ಯಕ್ರಮಕ್ಕೆ ಸರಸ್ವತಿ ದೇವಿಯು ತಡವಾಗಿ ಬಂದಿದ್ದರಿಂದ ಗಾಯತ್ರಿ ದೇವಿಯನ್ನ ಮದುವೆಯಾಗಿ ಆಚರಣೆಯನ್ನ ಪೂರ್ಣಗೊಳಿಸಲಾಗುತ್ತೆ. ಈ ಘಟನೆಗಳ ತಿರುವು ಸರಸ್ವತಿ ದೇವಿಯನ್ನ ಕೆರಳಿಸುತ್ತೆ. ಈ ವಿಚಾರಕ್ಕೆ ಇಂದಿಗೂ ವಿವಾಹಿತ ಪುರುಷರನ್ನು ಒಳಗಿನ ಗರ್ಭಗೃಹಕ್ಕೆ ಪ್ರವೇಶಿಸಲು ಅನುಮತಿ ಇಲ್ಲ. ಒಂದು ವೇಳೆ ಪ್ರವೇಶಿಸಿದರೆ ಅವನ ವೈವಾಹಿಕ ಜೀವನದಲ್ಲಿ ತೊಂದರೆ ಉಂಟಾಗುತ್ತೆ. ನೆಕ್ಸ್ಟು ಮಾತಾ ದೇವಸ್ಥಾನ. ಅಸ್ಸಾಂನಲ್ಲಿರೋ ಈ ದೇವಸ್ಥಾನ ಬಹಳ ಪ್ರಸಿದ್ಧಿಯನ್ನ ಪಡೆದಿದೆ. ಇಲ್ಲಿ ಪುರುಷರ ಪ್ರವೇಶ ನಿರ್ಬಂಧಿಸಲಾಗಿದೆ. ಪುರುಷ ಅರ್ಚಕನೂ ಸಹ ಒಳಗೆ ಹೋಗುವಂತಿಲ್ಲ. ನೆಕ್ಸ್ಟು ದೇವಿ ಕನ್ಯಾಕುಮಾರಿ. ಪುರುಷ ಪ್ರವೇಶ ನಿರ್ಬಂಧಿಸಿರುವ ದೇವಸ್ಥಾನಗಳ ಪಟ್ಟಿಯಲ್ಲಿ ಕನ್ಯಾಕುಮಾರಿ ದೇವಸ್ಥಾನವು ಒಂದು. ಇಲ್ಲಿನ ದೇವಸ್ಥಾನದ ಗೇಟ್ ತನಕ ಬ್ರಹ್ಮಚಾರಿ ಪುರುಷರಿಗೆ ಅನುಮತಿ ನೀಡಲಾಗಿದೆ. ಆದರೆ ವಿವಾಹಿತ ಪುರುಷರಿಗೆ ಪ್ರವೇಶಿಸಲು ಅವಕಾಶವಿಲ್ಲ.
ಕನ್ಯಾಕುಮಾರಿ ದೇವಸ್ಥಾನವು ಭಗವತಿ ದೇವತೆಯನ್ನ ಹೋಲುತ್ತದೆ. ಹಾಗಾಗಿ ಇದು ಐವತ್ತೆರಡು ಶಕ್ತಿಪೀಠಗಳಲ್ಲಿ ಒಂದಾಗಿದೆ ಎಂದು ನಂಬಲಾಗಿದೆ. ಪುರಾಣದ ಪ್ರಕಾರ ಸತಿಯ ಬಲಭುಜ ಮತ್ತು ಬೆನ್ನು ಮೂಳೆಯು ಕನ್ಯಾಕುಮಾರಿ ದೇವಾಲಯದ ಒಳಗೆ ನೆಲೆಗೊಂಡಿರೋ ಸ್ಥಳದಲ್ಲಿ ಬಿದ್ದಿದೆ ಎಂದು ಹೇಳಲಾಗುತ್ತೆ. ಮತ್ತೊಂದು ದಂತಕಥೆಯ ಪ್ರಕಾರ ಮದುವೆಯ ದಿನದಂದು ಪಾರ್ವತಿ ದೇವಿಯನ್ನ ಶಿವನು ಈ ಸ್ಥಳದಲ್ಲಿ ಅಗೌರವದಿಂದ ನೋಡಿಕೊಂಡಿದ್ದಾನೆಂದು ಹೇಳಲಾಗುತ್ತೆ. ಹಾಗಾಗಿ ಪುರುಷ ಪ್ರವೇಶವನ್ನ ಇಲ್ಲಿಯವರೆಗೆ ನಿರ್ಬಂಧಿಸಲಾಗಿದೆ ಎನ್ನಲಾಗುತ್ತಿದೆ. ನೆಕ್ಸ್ಟು ಕಾಮಾಖ್ಯ ದೇವಸ್ಥಾನ. ಅಸ್ಸಾಂನಲ್ಲಿರೋ ದೇವಸ್ಥಾನ ಇದಾಗಿದೆ. ವರ್ಷದ ಕೆಲವು ಸಮಯಗಳಲ್ಲಿ ಪುರುಷರಿಗೆ ದೇವಾಲಯದ ಆವರಣಕ್ಕೆ ಪ್ರವೇಶಿಸಲು ಅವಕಾಶವಿಲ್ಲ. ಅಸ್ಸಾಂನ ಪಶ್ಚಿಮ ಗುವಾಹಟಿಯ ನೀಲಾಚಲ್ ಬೆಟ್ಟದಲ್ಲಿ ನೆಲೆಗೊಂಡಿರೋ ಶಕ್ತಿಪೀಠ ಇದಾಗಿದೆ. ಈ ದೇವಾಲಯವು ಭವ್ಯವಾದ ಅಂಬುಬಾಚಿ ಮೇಳವನ್ನು ಆಯೋಜಿಸುವುದಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿಗೆ ದೂರದ ಊರುಗಳಿಂದ ಹಲವಾರು ಭಕ್ತರು ಬರುತ್ತಾರೆ. ಈ ಸಮಯದಲ್ಲಿ ದೇವಾಲಯದ ಮುಖ್ಯ ಬಾಗಿಲು ನಾಲ್ಕು ದಿನಗಳವರೆಗೆ ಮುಚ್ಚಲಾಗುತ್ತೆ. ಯಾಕಂದ್ರೆ ಆ ದಿನಗಳಲ್ಲಿ ದೇವಿಯು ಮುಟ್ಟಾಗುತ್ತಾಳೆ ಎಂದು ನಂಬಲಾಗಿದೆ. ಈ ಸಂದರ್ಭದಲ್ಲಿ ಪುರುಷರಿಗೆ ದೇವಾಲಯಕ್ಕೆ ಪ್ರವೇಶಿಸಲು ಅವಕಾಶವಿಲ್ಲ ಮತ್ತು ಮಹಿಳಾ ಅರ್ಚಕರು ಅಥವಾ ಸನ್ಯಾಸಿಗಳಿಗೆ ಮಾತ್ರ ದೇವಾಲಯದ ಸೇವೆ ಮಾಡಲು ಅವಕಾಶ ನೀಡಲಾಗಿದೆ. ಅಂದಾಗೆ ಈ ದೇವಸ್ಥಾನಗಳ ಕುರಿತು ನಿಮ್ಗೇನ್ ಅನ್ಸುತ್ತೆ? ನೀವು ಕೂಡ ಈ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ರಾ? ಇದ್ರ ಬಗ್ಗೆ ಮಾಹಿತಿ ಇತ್ತಾ? ಈ ಕುರಿತು ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.